ಏ ಆ ಮಗ ನೋಡ್ರಿ ಮೀನು ಪೇಸ ಆಯ್ತ ತೊಗೊಂಡ ಮತ್ತೆ.
ಚಲೋ ಮಾಡಿ ಬಿಡ್ಬಾರ್ದ?
ಚಾಲು ಮಾಡ್ಬಿಡ್ರಿ ಸುಮ್ಮ.
ಹಾ.
ಎರಡು ಬರಿ ಬದಲ್ರಿ ಪಂಕಜ್ ಬಿದ್ದು ಹಿಡ್ದದ್ರಿ ಅದು ಈಗ. ಚಲೋ ಮಾಡ್ರಿ, ಚಲೋ ಮಾಡ್ರಿ ಅನ್ನೋದನ್ನ.
ನೋಡಿ, ಎಲ್ಲ ದೇವ್ರ ಬೇಕು ಕೈ ಮುಗಿ. ಹೌದ್ರಿ.
ಆ ಕಡೆ ಹೊಂಟ್ರಿ.
ಗಾಳಿ ಒಂದ್ ಐತ ಅವನು.
ಬೆಸ್ಟ್ ಮಾಡೈತ್ ಬಿಡ್ರಿ ಅದನ್ನ ಕೆಲಸ.
ಏ ಇಲ್ರಿ, ಎಲ್ಲ ಸರ್ಕಾರದ ಒಳ್ಳೆ ಕೆಲಸ. ಈಗ ನಮ್ಮಲ್ಲಿ ಮುದ್ದೇಬಿಹಾಳದ ಬಾಳ ಆಗ್ಯದ.
ಏನ್ರಿ?
ಮುದ್ದೇಬಿಹಾಳದ ಇತ್ತು.
ತಾಲೂಕಿನ ಕುಂಚನೂರು ಗ್ರಾಮದಲ್ಲಿ ಕಾಶಪ್ಪ ಹಣಮಪ್ಪ ಕಂಬಳಿ ಅನ್ನುವಂಥ ಮೂವತ್ತ್ನಾಲ್ಕು ವರ್ಷದ ರೈತ ಈ ದಿನ ಬೆಳಗ್ಗೆ ಆಲಮಟ್ಟಿ ಡ್ಯಾಮ್ನಿಂದ ಹೆಚ್ಚುವರಿ ನೀರು ಬಿಟ್ಟಾಗ ಅವನ ಹೊಲದ ದಂಡೆಯ ಮೇಲೆ ಎತ್ತುಗಳಿಗೆ ಮೈ ತೊಳೆಯುವಂಥ ಸಂದರ್ಭದಲ್ಲಿ ಮೊಸಳೆ ಒಂದು ಏಕಾಏಕಿ ಅಟ್ಯಾಕ್ ಮಾಡಿ ಆ ರೈತನನ್ನು ಹೊತ್ತೊಯ್ದಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ಬೆಳಗ್ಗೆ ಏಳು ಗಂಟೆಗೆ ಘಟನೆ ನಡೆದಿದ್ರೂ ಕೂಡ ಹನ್ನೆರಡೂವರೆ ಒಂದು ಗಂಟೆವರೆಗೆ ಯಾವುದೇ ಒಬ್ಬ ತಾಲೂಕಾ ಮಟ್ಟದ ಅಧಿಕಾರಿಗಳು ಕೂಡ ಇಲ್ಲಿ ಬಂದು ಕನಿಷ್ಠ ಏನಾಗಿದೆ ಅನ್ನೋದ್ರ ಬಗ್ಗೆ ಎಫ್ ಐ ಆರ್ ಮಾಡಲಿಕ್ಕೂ ಕೂಡ ತಯಾರಾಗಿಲ್ಲ. ಇಲ್ಲಿವರೆಗೂ ಕೂಡ ಸುಮಾರು ಈಗ ಎರಡೂವರೆ ಗಂಟೆ ಆಗ್ತಾ ಬಂತು. ಕನಿಷ್ಠ ಒಂದು ಎಫ್ ಐ ಆರ್ ಮಾಡೋದಕ್ಕೂ ಕೂಡ ಪೊಲೀಸ್ ಇಲಾಖೆಯವರು ಇವತ್ತಿನವರೆಗೂ ಕೂಡ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ತಹಸೀಲ್ದಾರ್ ಮಾತ್ರ ಬಂದು ಹೋಗಿದ್ದಾರೆ, ಬಿಟ್ಟರೆ ರೈತರೆಲ್ಲರೂ ಕೂಡ ಇಲ್ಲಿ ಸುತ್ತಮುತ್ತಲ ಹಳ್ಳಿಗಳಿಂದ ಬಂದಿರತಕ್ಕಂಥ ರೈತರು ನಾವೆಲ್ಲರೂ ಸೇರಿ ಇಲ್ಲಿ ಕೂತಿದ್ದಾರೆ. ಎಲ್ಲ ರೈತರದ್ದು ಒಂದೇ ವಿನಂತಿ ಏನೈತಪ್ಪ ಅಂತಂದರೆ, ಈ ರೀತಿ ಘಟನೆಗಳು ಪದೇ ಪದೇ ಈ ಭಾಗದಲ್ಲಿ ನಲವತ್ತೆರಡು ಹಳ್ಳಿಗಳಲ್ಲಿ ನಡೀತಾ ಇದ್ದಾವೆ. ಫ್ಲಡ್ ಬಂದಂಥ ಸಂದರ್ಭದಲ್ಲಿ ನೀರಿನಲ್ಲಿದ್ದಂಥ ಎಲ್ಲ ಮೊಸಳೆಗಳು ಎದ್ದು ರೈತರ ಹೊಲಗಳಿಗೆ, ಊರುಗಳಿಗೆ ನುಗ್ತವೆ.
ಆ ಒಂದು ಕಾಡು ಪ್ರಾಣಿಯನ್ನು ವೈಲ್ಡ್ ಅನಿಮಲ್ ಏನಿದೆ ಮೊಸಳೆಯಿಂದ ರಕ್ಷಣೆ ಮಾಡಬೇಕಾದಂಥ ಕೆಲಸ ಸರ್ಕಾರದ ಜವಾಬ್ದಾರಿ ಮತ್ತು ಇಲಾಖೆಗಳ ಜವಾಬ್ದಾರಿ. ಆದರೆ ಆ ಕೆಲಸ ಇವತ್ತವರೆಗೆ ಮಾಡ್ತಾ ಇಲ್ಲ. ಕನಿಷ್ಠ ಆ ಕುಟುಂಬಕ್ಕೆ ಸಹಾಯ ಮಾಡಬೇಕಾದ್ರೆ ಅಟ್ಲೀಸ್ಟ್ ಅವ್ರಿಗೆ ನ್ಯಾಯಯುತವಾಗಿ ಸಿಗಬೇಕಾದಂಥ ಪರಿಹಾರ ಸಿಗಬೇಕಾದ್ರೆ ಎಫ್ ಐ ಆರ್ ಮಾಡಿ ಅವ್ನು ಹುಡುಕುವಂಥ ಕೆಲಸ ಮಾಡಬೇಕು. ಇವತ್ತಿನವರೆಗೆ ಯಾವುದೋ ಒಂದು ಒಂದು ಮುರುಕು ದೋಣಿ ತಗೊಂಬಂದವ್ರೆ ಅಧಿಕಾರಿಗಳು, ಅದರಲ್ಲಿ ಕೂತ್ಕೊಂಡು ಒಬ್ಬ ಪಿ ಎಸ್ ಐ ಹೋಗ್ತಾರೆ, ಇನ್ನೊಂದು ಕಡೆ ಹೋಗ್ಬಿಟ್ಟು ಒಂದು ಫೋಟೋ ತೆಗೆದು ವೀಡಿಯೋ ತೆಗೆದು ಫೋಟೋ ಶೂಟ್ ಮಾಡ್ಕೊತಿದ್ದಾರೆ ವಿನ ಅಲ್ಲಿ ನಿಜವಾದಂಥ ನೀರಿನಲ್ಲಿ ಮೊಸಳೆಯನ್ನು ಹಿಡ್ಕೊಂಡು ಹೋಗಿರ್ತಕ್ಕಂಥ ವ್ಯಕ್ತಿಯನ್ನು ಹುಡುಕುವಂಥ ಪ್ರಾಮಾಣಿಕ ಪ್ರಯತ್ನನೂ ಕೂಡ ಇಲ್ಲಿ ನಡೀತಾ ಇಲ್ಲ. ಅದಕ್ಕೋಸ್ಕರ ರೈತರ ಜೊತೆಗೆ ನಾನು ಇಲ್ಲೇ ಕೂತಿದ್ದೇನೆ. ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯೂ ಕೂಡ ಕೊಟ್ಟಿದ್ದೇನೆ. ಯಾವುದೇ ಕಾರಣಕ್ಕೂ ಎಫ್ ಐ ಆರ್ ಹಾಕಬೇಕು, ತಕ್ಷಣ ಅವನ ಬಾಡಿನ ಹುಡುಕಬೇಕು ಮತ್ತು ಆ ಕುಟುಂಬಕ್ಕೆ ಕನಿಷ್ಠ ಒಂದು ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕಾಗ್ತದೆ. ಯಾಕಂದರೆ ಇದು ಕೃಷ್ಣಾ ಭಾಗ್ಯ ಜಲ ನಿಗಮದ ವೈಫಲ್ಯನೂ ಕೂಡ ಹೌದು ಮತ್ತು ಸಂಬಂಧಪಟ್ಟ ಇಲಾಖೆಗಳ ವೈಫಲ್ಯನೂ ಕೂಡ ಹೌದು. ಹೀಗಾಗಿ ತಕ್ಷಣ ರೈತ, ಒಬ್ಬ ಯುವ ರೈತ, ಅವನು ಮೂವತ್ತ್ನಾಲ್ಕು ವರ್ಷ, ಅವನಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ. ಆದರೆ ಅವನಿಗೆ ಪರಿಹಾರ ಕೊಡಿಸುವಂಥ ಕನಿಷ್ಠ ಸೌಜನ್ಯದ ಕೆಲಸನೂ ಕೂಡ ಇಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನು ನಾನು ಉಗ್ರವಾಗಿ ಖಂಡಿಸಿದ್ದೇನೆ. ರೈತರೆಲ್ಲರೂ ಕೂಡ ಇಲ್ಲಿ ನನ್ನ ಜೊತೆಲಿ ಕೂತಿದ್ದಾರೆ. ನಾವು ಇದೇ ಹೊಳೆದಂಡೆಯಲ್ಲಿರ್ತಕ್ಕಂಥ ಅವನ ಹೊಲದಲ್ಲೇ ನಾವೆಲ್ಲ ಕೂತು ಆಗ್ರಹ ಮಾಡ್ತಾ ಇದ್ದೇವೆ. ಒಂದು ವೇಳೆ ತಕ್ಷಣ ಅವನಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡದೇ ಹೋದರೆ ಖಂಡಿತವಾಗಲೂ ಕೂಡ ಯಾವ ಸ್ಥಳದಿಂದ ರೈತ ರೈತನನ್ನು ಮೊಸಳೆ ತೆಗೆದುಕೊಂಡು ಹೋಗಿದೆ ಅದೇ ಸ್ಥಳದಿಂದನೇ ನಾವು ಹೋರಾಟವನ್ನು ಖಂಡಿತವಾಗಲೂ ಪ್ರಾರಂಭ ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನೀಡಲಿಕ್ಕೆ.